ಸರ್, ಬಾ ಗುರು ಕಾಫಿ ಕುಡಿಯೋಣ 1ನೇ ತಾರೀಕು ಓಪನ್ ಆಗ್ತಾ ಇದೆ. 27ನೇ ತಾರೀಕು ಪೂಜೆ ಆಗ್ತಾ ಇದೆ. ತಲೆನೋವು ಇದೆಯಾ? ಏನಾದ್ರೂ ಟೆನ್ಷನ್ ಇದೆಯಾ? ಎಲ್ಲ ವಾಸಿ ಆಗ್ಬೇಕಂದ್ರೆ ನಮ್ಮ ಕಾಫಿ ಕಾಫಿ ಕುಡಿಯೋಣ ಬನ್ನಿ ಒಂದ್ಸತಿ. ನೋಡಿ, ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರು, ಒಂದು ಪ್ರವಾಸಕ್ಕೆ ಬರ್ಬೇಕಂದ್ರು, ಹೈವೇ, ಬೈಪಾಸ್ ಹೈವೇ ಹತ್ತಿರದಲ್ಲಿ ಇರ್ತಕ್ಕಂತಹ ಬಾ ಗುರು ಕಾಫಿ ಕುಡಿಯೋಣ. ಎಷ್ಟು ಮಜಾಗಿದೆ ಗೊತ್ತಾ? ಸೂಪರ್ ಗುರು, ಸೂಪರ್ ಟೈಟಲ್. ಹಂಗೆ ಕೂಡ ಕಾಫಿ ಇರ್ತದೆ, ಬೆಲ್ಲದ ಚಾಯ್ ಇರ್ತದೆ, ಮಸಾಲ ಚಾಯ್ ಇರ್ತದೆ. Boost, Boost secret of my energy, ಆ ತರ ಇರ್ತದೆ. ಅದು ಇಲ್ಲ, ಹಾರ್ಲಿಕ್ಸ್ ಕುಡಿಯೋಣ, ಸ್ವಲ್ಪ ದಪ್ಪದಾಗೋಣ. ಜೊತೆಗೆ ಗ್ರೀನ್ ಟೀ, ಅಬ್ಬಬ್ಬಬ್ಬಬ್ಬ, ಲೆಮನ್ ಟೀ ಅಂತ ಸೂಪರ್ ಆಗಿ ಕೊಡ್ತಾರೆ ಗುರು. ಅದ್ರ ಜೊತೆಗೆ ಸ್ಯಾಂಡ್ವಿಚ್, ಬರ್ಗರ್, ಅಬ್ಬಬ್ಬಬ್ಬಬ್ಬ, ಬರ್ಗರ್ ತಿಂತಿದ್ರು ಅದ್ರ ಕಥೆನೇ ಬೇರೆ, ಆ ತರ ಇರ್ತದೆ ಗುರು. ನೋಡೋಣ ಬನ್ನಿ ಸರ್, ಒಂದ್ಸತಿ ಕಟ್ ಮಾಡಿ. ವೀಕ್ಷಕರೇ, ಸಿಹಿ ಸುದ್ದಿ, ಮುಳಬಾಗಲ್ ತಾಲೂಕಿನ ಬೈಪಾಸ್ ಅಲ್ಲಿ ಇರ್ತಕ್ಕಂತಹ ಬಾಗುರು ಕಾಫಿ ಕುಡಿಯೋಣ ಒಂದು ಚಾಯ್ ಕಾಫಿ ಕಫೆ ಓಪನ್ ಆಗ್ತಾ ಇದೆ. ನೋಡಿ, ಎಷ್ಟು ಸುಂದರವಾಗಿದೆ, ಅದ್ಭುತವಾಗಿದೆ. ಮೈಂಡ್ ಫ್ರೆಶ್ ಆಗ್ತದೆ. ಒಳ್ಳೆ ಟೇಬಲ್ಸ್, ಕುತ್ಕೊಂಡು ಮನಶಾಂತಿಯಾಗಿ ಕುತ್ಕೊಂಡು ಟೀ ಕುಡಿತಾ ಇದ್ರೆ, ಕಾಫಿ ಕುಡಿತಾ ಇದ್ರೆ ಅದು ಮಜಾನೇ ಬೇರೆ ಸರ್. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಒಂದೇ ಒಂದು ಟೆನ್ಷನ್ ಹೋಗ್ಬೇಕಂದ್ರೆ, ಒಂದು ಏನೋ ಒಂದು ಟೆನ್ಷನ್ ಅಲ್ಲಿ ಬರ್ತೀವಿ. ಹೈವೇ ಅಲ್ಲಿ ಎಲ್ಲಪ್ಪ ಕಾಫಿ, ಎಲ್ಲಿ ಟೀ ಅಂತ ಹುಡ್ಕೊಂಡು ಬರ್ತೀವಿ. ಹತ್ತಿರದಲ್ಲೇ ಇರ್ತಕ್ಕಂತಹ ಒಂದೇ ಒಂದು ಕಾಫಿ, ಬಾಗುರು ಕಾಫಿ ಕುಡಿಯೋಣ. ಟೈಟಲ್ ಎಷ್ಟು ಚೆನ್ನಾಗಿದೆ ಗೊತ್ತಾ? ನೋಡಕ್ಕೆ ತುಂಬಾ ಚೆನ್ನಾಗಿದೆ ಟೈಟಲ್, ಒಳಗಡೆ ಹೋದ್ರು ಅಷ್ಟೇ ಚೆನ್ನಾಗಿದೆ ಸರ್. ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಟೇಬಲ್ಸ್ ಆಗ್ಲಿ, ಒಂದು 1ನೇ ತಾರೀಕು ಕಾಫಿ ಕುಡಿಯೋಣ ಅನ್ನೋ ಒಂದು ಟೈಟಲ್ ನಲ್ಲಿ ಕಾಫಿಯನ್ನು ಸಹ ಕೊಡ್ತಾ ಇದ್ದಾರೆ. 27ನೇ ತಾರೀಕು ಪೂಜೆ ಇದೆ ಸರ್. ಎಲ್ರೂ ಬನ್ನಿ, ನಮ್ ಜೊತೆ ಅಲ್ಲ, ಎಲ್ರೂ ಬನ್ನಿ, ಒಟ್ಟಾಗಿ ಕಾಫಿ ಕುಡಿಯೋಣ, ಎಂಜಾಯ್ ಮಾಡೋಣ. ಮುಳಬಾಗಿಲು ತಾಲೂಕಲ್ಲಿ ಒಳ್ಳೆ ಕಾಫಿ ಎಲ್ಲಿದೆ ಬಂದ್ರೆ ಬಾಗುರು ಕಾಫಿ ಕುಡಿಯೋಣ ಅಂತ. ಬನ್ನಿ ಸರ್, ಓಕೆ, ಎಂಜಾಯ್ ಮಾಡೋಣ.